ಎಲ್ಲರಿಗೂ ನಮಸ್ಕಾರ. ಸಮರ್ಪಣಾ ವೇದಿಕೆ ಅರ್ಪಿಸುವ ಕಗ್ಗ ಸಮರ್ಪಣಾ ಸಪ್ತಾಹಕ್ಕೆ ಸ್ವಾಗತ. ಎರಡನೇ ದಿನದ ಕಗ್ಗ ವಾಚನವನ್ನು ಮಾಡುತ್ತಾ ಇದ್ದೀನಿ. 140ನೇ ಕಗ್ಗ ವಾಚನ. ಋತು ಚಕ್ರ ತಿರುಗುವುದು, ಕಾಲನೆದೆ ಮರುಗುವುದು, ಮೃತನ ಮಣ್ಣಿಂದ ಹೊಸ ಹುಲ್ಲು ಮೊಳೆಯುವುದು, ಕ್ಷಿತಿಗರ್ಭ ಧರಿಸುವಳು ಮತ್ತುದಿಸುವುದು ಜೀವ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ, ಸತತ ಕೃಷಿಯೋ ಪ್ರಕೃತಿ ಮಂಕುತಿಮ್ಮ. ಒಂದಾದ ಮೇಲೆ ಒಂದು ಬೇರೆ ಬೇರೆ ಋತುಗಳು ಬಂದು ಹೋಗುತ್ತಿರುತ್ತದೆ. ಕಾಲನ ಎದೆ ಮರುಗುತ್ತದೆ, ಜನ ಸಾಯುತ್ತಾರೆ. ಆ ಸತ್ತ ಮಣ್ಣಿನಿಂದ ಹೊಸ ಹುಲ್ಲು ಹುಟ್ಟುತ್ತದೆ, ಭೂಮಿ ಗರ್ಭವತಿಯಾಗುತ್ತಾಳೆ, ಪುನಃ ಒಂದು ಜೀವ ಹುಟ್ಟುತ್ತದೆ. ಪ್ರಕೃತಿಯು ನಿರಂತರವಾಗಿ ಕೆಲಸ ಮಾಡುತ್ತಲೇ ಇರುತ್ತಾಳೆ.